ಸ್ನೇಹಿತರೆ ನಮಸ್ಕಾರ. ಇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡಿ ಬಾಸ್ ಅವರ ಒಂದು ಮನೆ. ಅಂದರೆ ನೋಡ್ಬೋದು ನೀವು, ನೋಡಿ. ಅಂದರೆ ರಾಜನೇ ಇಲ್ಲದೆ ಇರತಕ್ಕಂತಹ ಒಂದು ಅರಮನೆ ಆಗೋಗಿದೆಯಾ ಅಂತ. ನೋಡಿ, ಇಲ್ಲೆಲ್ಲ ಪ್ರತಿ ದಿನಾನೂ ಕೂಡ ಈ ರೋಡ್ನಲ್ಲಿ ಒಂದು ಒಂದು ಬೇರೆ ಥರನೇ ಭಾವನೆಗಳಿರ್ತಾ ಇತ್ತು. ನಮ್ಮ ಬಾಸ್ ಇರ್ತಾರೇನೋ, ನಮ್ಮ ಬಾಸ್ ಬರ್ತಾರೇನೋ, ನಮ್ಮ ಬಾಸ್ ಈಗ ಸಿಗ್ತಾರೆ, ಈಗ ಒಂದು ಸರಿ ಮೀಟ್ ಮಾಡಿಬಿಡೋಣ, ಮನೆ ಹತ್ರ ಹೋಗ್ಬಿಡೋಣ ಅನ್ನುವಂಥ ಒಂದು ಭಾವನೆಗಳಲ್ಲಿ ಇರ್ತಾ ಇದ್ದಂಥ ಅಭಿಮಾನಿಗಳಿಗೆ ಒಂದು ಥರ ಅಲ್ಲ ನಿರಾಸೆ, ಎಲ್ಲ ಥರದಲ್ಲೂ ನಿರಾಸೆ ಆಗ್ತಾ ಇರ್ತಕ್ಕಂಥದ್ದಂತೂ ಅಕ್ಷರಶಃ ಸತ್ಯ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ನೋಡ್ಬೋದು ನೀವು ಎಷ್ಟು ಯಾವ ಥರ ಅಂತಂದರೆ, ನಮ್ಮ ಡಿಬಾಸ್ ದರ್ಶನ್ ಅವರು ಎಲ್ಲೋ ಒಂದು ಕಡೆ ಅಂದರೆ ಎಷ್ಟು ಬೇಗ ಹೊರ್ಗಡೆಗೆ ಬರ್ತಾರಪ್ಪ, ಎಷ್ಟು ಬೇಗ ಅವ್ರು ಬರ್ಬೋದು, ಎಷ್ಟು ಬೇಗ ನಮ್ಮನ್ನು ಮೀಟ್ ಮಾಡ್ಬೋದು, ನಾವು ದರ್ಶನ್ ಅವ್ರನ್ನ ಎಷ್ಟು ಬೇಗ ನೋಡ್ತೀವೋ, ಎಷ್ಟು ಬೇಗ ಇದಾಗುತ್ತೋ ನಮ್ಮ ಬಾಸ್ನ ನೋಡಬೇಕು ಅನ್ನೋದು ಪ್ರತಿಯೊಬ್ಬ ಅಭಿಮಾನಿಯ ಒಂದು ಕನಸಂತೂ ನಿಜವಾಗ್ಲೂ ಆಗಿದೆ ಅಂತಂದರೆ ತಪ್ಪಾಗೋದಿಲ್ಲ ಕಣ್ರಿ. ಯಾಕೆಂದರೆ ಅಷ್ಟು ಅಷ್ಟು ಇದರಲ್ಲಿ ದರ್ಶನ್ ಅವರು ನೋಡಿ, ಯಾರೋ ಅಭಿಮಾನಿಗಳು ಕೂಡ ಬಂದರು, ಓಕೆನಾ. ಪಾಪ ಅವರು ಆಟೋ ನಿಲ್ಲಿಸೋದಕ್ಕೂ ಕೂಡ ಯಾರೂ ಇಲ್ಲ, ರಾಜನೇ ಇಲ್ಲದೆ ಇರತಕ್ಕಂಥ ಅರಮನೆಯಲ್ಲಿ ಏನು ಮಾಡೋಣ ಅನ್ನೋದು ಇದು ನೋಡಿ. ರಾಜನೇ ಇಲ್ಲದೆ ಇರತಕ್ಕಂಥ ಅರಮನೆಯಲ್ಲಿ ಹೋಗಿ ಯಾರನ್ನು ನೋಡೋದು? ಅರಮನೆ ಎಲ್ಲರೂ ನೋಡ್ತೀವಿ ಸ್ವಾಮಿ, ಆದರೆ ರಾಜನೇ ಇಲ್ಲದೆ ಇರತಕ್ಕಂಥ ಅರಮನೆ ಇದು. ಆ ಅರಮನೆಗೆ ನಾವು ಹೆಂಗೆ ಹೋಗೋದು, ರಾಜನ ನಾವು ನೋಡಬೇಕು ಅನ್ನೋದು ಅಭಿಮಾನಿಗಳ ಒಂದು ಮನಸ್ಥಿತಿ ಆಗಿದೆ. ಅದು ನಿಜಕ್ಕೂ ಕೂಡ ಒಂಥರ ತುಂಬ ಬೇಜಾರಾಗುವಂಥ ವಿಚಾರ ಅಂತಂದರೆ ತಪ್ಪಾಗೋದಿಲ್ಲ ಕಣ್ರಿ, ಆ ಥರ ಆಗಿದೆ. ಆದಷ್ಟು ಬೇಗ ಆರೋಪ ಮುಕ್ತರಾಗಿ ನಿರಪರಾಧಿಯಾಗಿ ಬರಲಿ ಅನ್ನೋದು ನಮ್ಮ ಕರ್ನಾಟಕದ ಪ್ರತಿ ಒಬ್ಬ ಡಿ ಬಾಸ್ ಸೆಲೆಬ್ರಿಟಿಯ ಮನಸ್ಥಿತಿ ಕೂಡ. ಸೊ ತುಂಬ ನೋವು ಅಂದರೆ ಮನಸ್ಥಿತಿ ತುಂಬ ನೊಂದೋಗುತ್ತೆ. ಇರಲಿ, ಆದಷ್ಟು ಬೇಗ ಡಿ ಬಾಸ್ ಬರಲಿ ಅನ್ನೋದೇ ನಮ್ಮ ಆಶಯ. ಇರಲಿ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. Thank you.